ಸರ್ ನಮಸ್ತೆ.
ನಮಸ್ತೆ.
ಈಗಲೇ ಹುಬ್ಬಳ್ಳಿಯಲ್ಲಿ ಒಂದು ಹತ್ಯೆ ಆಗಿದೆ ಹೆಣ್ಮಗಳು, ಇದ್ರ ಬಗ್ಗೆ ಏನು ಹೇಳಿ?
ನೋಡಿ, ಹುಬ್ಬಳ್ಳಿಯಲ್ಲಿ ಆಗಿರುವಂಥ ಹತ್ಯೆ ಏನಿದೆ, ನಾವು ಸೌಜನ್ಯ ಹೋರಾಟ ವೇದಿಕೆಯಲ್ಲಿ ಅನೇಕ ಬಾರಿ ಹೇಳಿದ್ದೇವೆ, ಎಲ್ಲಿಯವರೆಗೆ ಅತ್ಯಾಚಾರ ಪ್ರಕರಣದ ಅಪರಾಧಿಗಳಿಗೆ ತಕ್ಷಣಕ್ಕೇ ಶಿಕ್ಷೆ ಆಗೋದಿಲ್ವೋ ಈ ತರಹದ ಲೈಂಗಿಕ ಕಿರುಕುಳ, ಹತ್ಯೆಗಳು, ಅತ್ಯಾಚಾರಗಳು ಆಗ್ತಾನೆ ಇರ್ತದೆ. ಪದೇ ಪದೇ ನಾವು ಸರ್ಕಾರಗಳಿಗೆ, ನ್ಯಾಯಾಂಗ ವ್ಯವಸ್ಥೆಗೆ ಒತ್ತಾಯ ಮಾಡ್ತಾ ಇದ್ದಿದ್ದು ಅದೇ. ಎಲ್ಲಿಯವರೆಗೆ ಅತ್ಯಾಚಾರ ಪ್ರಕರಣಗಳನ್ನು, ಲೈಂಗಿಕ ಕಿರುಕುಳಗಳನ್ನು ಈ ಪೊಲೀಸ್ ಇಲಾಖೆ ವ್ಯವಸ್ಥೆ, ಈ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ವೋ ಅಲ್ಲಿವರೆಗೆ ಈ ಥರ ಪ್ರಕರಣಗಳು ಆಗ್ತಾ ಇರ್ತದೆ. ಹುಬ್ಬಳ್ಳಿಯಲ್ಲಿ ಆದಂಥ ಪ್ರಕರಣ ಅತ್ಯಂತ ನಮ್ಮ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂಥ ಪ್ರಕರಣ. ಆ ಥರದ ಪ್ರಕರಣಗಳು ಇವತ್ತು ದೇಶದಲ್ಲಿ ಹಲವಾರು ಕಡೆ ಆಗ್ತಾ ಇದೆ. ನಾನು ನಿನ್ನೆ ತಾನೇ ಒಂದು ಕಡೆ ಹೇಳಿದ್ದೆ, ನಾನು ಕೆಲವೊಬ್ಬರು ರಾಜಕೀಯವಾಗಿ ಇವುಗಳನ್ನ ಬಳಸ್ಕೊಳ್ಳೋದಕ್ಕೆ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೋಡಿ ಈ ಪಕ್ಷಕ್ಕೆ ಈ ಪಕ್ಷದವರು ಬರಲಿಲ್ಲ ಅಂತ ಹೇಳಿದ್ರೆ ಆ ಜಿಹಾದಿಗಳು ಬಂದ್ಬಿಡ್ತಾರೆ ನಾಳೆ ಅಂತ ಹೇಳಿ. ನಾನು ಹೇಳಿದ್ದೆ, ನಿನ್ನೆನೆ ಹೇಳಿದ್ದೇನೆ, ನೋಡಿ ನಾಳೆ ಜಿಹಾದಿಗಳು ಬರುವುದಲ್ಲ, ಈಗಲೇ ಬಂದ್ಬಿಟ್ಟಿದ್ದಾರೆ. ಈ ಹಿಂದೆನೂ ಕೂಡ ಹತ್ಯೆ ಆಗಿದೆ, ಪ್ರವೀಣ್ ನೆತ್ತಾರು ಮತ್ತೆ ಹಿಂದೂ ಹರ್ಷ ತರದವ್ರದ್ದು ಹತ್ಯೆ ಆಗಿರೋದು ಇದೇ ಜಿಹಾದಿ ಭಾವನೆ, ಮೆಂಟಾಲಿಟಿ ಇರುವಂತಹ ವ್ಯಕ್ತಿಗಳಿಂದೇ ಆಗಿದ್ದು. ಅದರ ವಿರುದ್ಧ ನಾವು ಗಟ್ಟಿತನವಾದಂತಹ ನಾಯಕತ್ವ ಬೇಕು ಅಂತ ನಾನು ಹೇಳಿದ್ದೆ. ನಾನು ಆಗ್ರಹ ಮಾಡ್ತಾ ಇದ್ದೇನೆ ಈ ಸಂದರ್ಭದಲ್ಲಿ, ಹುಬ್ಬಳ್ಳಿಯಲ್ಲಿ ನಮ್ಮ ಆ ಒಂದು ಹೆಣ್ಣು ಮಗುವಿನನ್ನ ಕೊಂದಂತಹ ಫಯಾಜ್ ಅನ್ನುವಂತಹ ವ್ಯಕ್ತಿ ಏನಿದ್ದಾನೆ, ಅವನನ್ನ ಬರೀ ನೀವು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರೆ ಸಾಕಾಗೋದಿಲ್ಲ, ದಯವಿಟ್ಟು ಅವನನ್ನ ಎನ್ಕೌಂಟರ್ ಮಾಡಿ. ಈ ರಾಜ್ಯದ ಗೃಹ ಸಚಿವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ದಯವಿಟ್ಟು ಇಂಥ ಪ್ರಕರಣಗಳನ್ನ ಗಂಭೀರವಾಗಿ ತೆಗೆದುಕೊಳ್ಳಿ. ಸುಮ್ಮನೆ ಇದನ್ನ ಇನ್ಯಾರು ರಾಜಕೀಯವಾಗಿ ಬಳಸ್ಕೊಳ್ಳೋದು ಅದೆಲ್ಲ ಬೇಡ. ಲವ್ ಜಿಹಾದ್ ಅನ್ನೋದು ಒಂದು ಸತ್ಯ ಇದೆ. ಹಿಂದೂ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡಿದ್ರೆ ದಯವಿಟ್ಟು ಅಂಥವ್ರನ್ನ ಸುಮ್ಮನೆ ಬಿಡಬೇಡಿ. ಹಿಂದೂ ಹೆಣ್ಮಕ್ಳು ಇಷ್ಟೇ ಅಲ್ಲ, ಅವ್ರನ್ನ ಮುಸಲ್ಮಾನ್ ಹೆಣ್ಮಕ್ಳೇ ಆಗಿರ್ಬೋದು. ಉಡುಪಿಯಲ್ಲಿ ಆದಾಗ ಉಡುಪಿಯಲ್ಲಿ ಒಂದೇ ಪರಿವಾರದ ಹೆಣ್ಮಕ್ಳನ್ನ ಬರ್ಬರವಾಗಿ ಹತ್ಯೆ ಮಾಡಿದಾಗ ನಾವು ಬೆಂಬಲವನ್ನ ಕೊಟ್ಟಿದ್ದೀವಿ. ಸೌಜನ್ಯ ಹೋರಾಟ ಸಮಿತಿಯಿಂದ ಆರೋಪಿಯನ್ನ ಶಿಕ್ಷೆಗೊಳಗಾಗಬೇಕು ಅಂತೇಳಿ ಆಗ್ರಹವನ್ನ ಕೊಟ್ಟಿದ್ದೀವಿ. ನಾವು ಕೇಳೋದು ಬರೀ ಶಿಕ್ಷೆ ಅಲ್ಲ, ಅವ್ರನ್ನ ಎನ್ಕೌಂಟರ್ ಮಾಡಬೇಕು ಅಂತ. ಅದ್ರ ಸಲುವಾಗಿ ನಾವು ಇಡೀ ಹೋರಾಟ ಸಮಿತಿಯಿಂದ ಅವು ಯಾರು ಒಬ್ಬ ಫಯಾಜ್ ಅನ್ನುವಂತಹ ಉಗ್ರವಾದಿ ಇದ್ದಾನೆ, ಲವ್ ಜಿಹಾದಿ ಇದ್ದಾನೆ, ದಯವಿಟ್ಟು ಅವನನ್ನ ಎನ್ಕೌಂಟರ್ ಮಾಡಿ. ಮುಂದೆ ಆಗಬಹುದಾದಂತಹ ಪ್ರಕರಣಗಳಿಗೆ ದಯವಿಟ್ಟು ತೆರೆಳಿರಿ. ಇವತ್ತು ಆ ಹೆಣ್ಮಗಳಾಗಿದೆ, ನಾಳೆ ಇನ್ನೊಬ್ಬರ ಕುಟುಂಬಕ್ಕೆ ಆಗುವಂತ ಸಾಧ್ಯತೆನೂ ಇದೆ. ಯಾವಾಗ ಅಪರಾಧಿಗಳನ್ನ ಸುಮ್ಮನೆ ನೀವು ರಕ್ಷಣೆ ಮಾಡ್ತೀರೋ ಅವಾಗ ಇಂಥ ಪ್ರಕರಣಗಳು ಆಗ್ತಾ ಇರ್ತದೆ. ಅದಕ್ಕಾಗಿ ಸೌಜನ್ಯ ಹೋರಾಟ ಅಂದ್ರೆ ಹೆಣ್ಣು ಮಕ್ಕಳ ಒಂದು ಸುರಕ್ಷತೆಗಾಗಿ ಇರುವಂತ ಹೋರಾಟ.
ದಯವಿಟ್ಟು ಅಂತವ್ರನ್ನ ಎನ್ಕೌಂಟರ್ ಮಾಡಿ ಅಂತ ಈ ಸರ್ಕಾರಕ್ಕೆ ಮತ್ತು ವಿಶೇಷವಾಗಿ ಗೃಹ ಇಲಾಖೆಗೆ ಮತ್ತೆ ಅಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಇವತ್ತೇನಾಗಿದೆ, ಪೊಲೀಸ್ ಇಲಾಖೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ಹುಲಿ ಅಂತ ಹೇಳ್ತಾರೆ, ಆದ್ರೆ ಆ ಹುಲಿಗೆ ಉಗುರು ಇಲ್ಲ, ಆ ಹಲ್ಲು ಇಲ್ಲ, ಎಲ್ಲಾನು ಕಿತ್ಕೊಂಡು ಬಿಟ್ಟಿದ್ದಾರೆ. ಆದ್ರೆ ಉತ್ತರ ಪ್ರದೇಶದಲ್ಲಿ ಈ ತರ ಅಪರಾಧಿಗಳನ್ನ, ಅತ್ಯಾಚಾರಿಗಳಿಗೆ, ಲೈಂಗಿಕ ಕಿರುಕುಳ ಕೊಡುವಂತಹ ದುರುಳರಿಗೆ, ಪುಂಡ ಪೋಖರಿಗಳಿಗೆ ಎನ್ಕೌಂಟರ್ ಮಾಡ್ತಾ ಇದ್ದಾರೆ. ಹೀಗಾಗಿ ಉತ್ತರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಅಲ್ಲಿ ಈ ತರ ಲೈಂಗಿಕ ಕಿರುಕುಳ ಪ್ರಕರಣಗಳು ಕಡಿಮೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ತಕ್ಷಣನೇ ಅವ್ರನ್ನ ಎನ್ಕೌಂಟರ್ ಮಾಡ್ತಾ ಇದ್ದಾರೆ. ಕರ್ನಾಟಕ ಪೊಲೀಸರು ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು, ರಾಜಕೀಯ ನಾಯಕರುಗಳು ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ಒಬ್ಬ ಪ್ರಮುಖ ರಾಜಕೀಯ ಮುಖಂಡನ ಮಗಳಿಗೆ ಆಗಿದೆ. ದಯವಿಟ್ಟು ಇದನ್ನ ರಾಜಕೀಯಗೊಳಿಸ್ಕಕ್ ಹೋಗಬೇಡಿ ಈ ತರ ಪ್ರಕರಣಗಳನ್ನ. ಅನೇಕ ಜನ ಇದನ್ನ ರಾಜಕೀಯವಾಗಿ, ಚುನಾವಣೆ ಇದೆ, ಚುನಾವಣೆ ಹೊಸ್ತಿನಲ್ಲಿ ರಾಜಕೀಯವಾಗಿ ಉಪಯೋಗಿಸ್ಕೊತಾ ಇದ್ದಾರೆ. ನಾನು ಅದೇ ಹೇಳಿದ್ದೆ, ಮುಂದೊಂದು ದಿನ ಜಿಹಾದಿಗಳು ಬರ್ತಾರಲ್ಲ, ಈಗಲೇ ಜಿಹಾದಿಗಳಿದ್ದಾರೆ. ಆ ವಿಜೇಶ್ ಜೈನ್ ಅನ್ನೋನು ಚಿಕ್ಕ ಚಿಕ್ಕ ಹೆಣ್ಮಕ್ಳಿಗೆ ಬೆತ್ತಲೆ ಫೋಟೋ ಕಳ್ಸೋದು, ಬ್ಲೂ ಫಿಲ್ಮ್ ವಿಡಿಯೋನ ಕಳಿಸ್ತಾ ಇದ್ದ. ಅವರು ಎಲ್ಲರೂ ಕೂಡ ಜಿಹಾದಿಗಳೇ ಅಂತಾನೆ ಪರಿಗಣಿಸ್ಬೇಕಾಗ್ತದೆ. ದಯವಿಟ್ಟು ಆದಷ್ಟು ಬೇಗ ಅಂತವ್ರನ್ನ ಎನ್ಕೌಂಟರ್ ಮಾಡಿ ಶಿಕ್ಷೆ ಕೊಡಿ ಅನ್ನೋ ಮಾತನ್ನ ನಾನು ಹೋರಾಟ ವೇದಿಕೆಯ ಪರವಾಗಿ, ಸೌಜನ್ಯ ನ್ಯಾಯಪರ ಹೋರಾಟ ವೇದಿಕೆಯ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಈಗ ವಸಂತ್ ಗಿಳಿಯಾರ್ ಅರೆಸ್ಟ್ ಆಗಿದೆ ಅನ್ನೋ ಸುದ್ದಿ ಬರ್ತಾ ಇದೆ.
ನೋಡಿ, ನಮಗೂ ಕೂಡ ಸುದ್ದಿ ಬಂದಿದೆ. ಈ ವಸಂತ್ ಗಿಳಿಯಾರ್ ಅನ್ನೋನು ಒಬ್ಬ ಫೇಕ್ ಫ್ರಾಡ್ ಅವನು. 420 ಸೌಜನ್ಯ ಪ್ರಕರಣದಲ್ಲಿ ಆ ಇಡೀ ಪ್ರಕರಣವನ್ನ ಹಾಳು ಮಾಡೋದಕ್ಕೆ ಡೀಲ್ ತಗೊಂಡಿದ್ದ. ಪ್ರಕರಣವನ್ನ ಯಾವ ರೀತಿ ಹಾಳು ಮಾಡಬೇಕು ಅಂತ ಯಾವ್ದೋ ಒಂದು ಆ ಢೋಂಗಿ ಇದನ್ ಮಾಡಿದ. ಅವನು ಯಾವ ತನಿಖೆ ಮಾಡಿದಂತ ಹಿನ್ನೆಲೆ ಇಲ್ಲ, ಏನಿಲ್ಲ. ಸುಮಾರು ಜನ ನಮ್ಗೆ ಹೇಳ್ತಾ ಇದ್ರು ಅವನ ಬಗ್ಗೆ ಮಾತಾಡಿ, ಅವನ ಬಗ್ಗೆ ಮಾತಾಡಿ ಅಂತ. ಏನ್ ಮಾತಾಡ್ಬೇಕು? ಒಬ್ಬ ಫ್ರಾಡ್ 420 ದುಡ್ಡಿಗೋಸ್ಕರ ಡೀಲ್ ಮಾಡಿದವನು. ನಮಗ ಅವನ ಬಗ್ಗೆ ನಾನು ಮಾತಾಡೋದಲ್ಲ. ಅವನನ್ನ ಶಿವಗಣ ಅಂತ ಹೇಳ್ಕೊಂಡ್ರಲ್ಲ ಧರ್ಮ ರಕ್ಷಣಾ ವೇದಿಕೆಯಲ್ಲಿ ಇವರೆಲ್ಲ ಸೇರ್ಕೊಂಡು ಧರ್ಮ ರಕ್ಷಣೆ ಮಾಡೋ ಲೋಫರ್ಗಳು ಇವರೆಲ್ಲರೂ. ರಾಕೇಶ್ ಶೆಟ್ಟಿ, ಈ ವಸಂತ್ ಗಿಳಿಯಾರ, ಇದೇ ವಸಂತ್ ಗಿಳಿಯಾರು ರಾಕೇಶ್ ಶೆಟ್ಟಿ ಸೇರ್ಕೊಂಡು ಆ ಕ್ಷಮಿಸು ಸೌಜನ್ಯ ಅಂತ ಕಾರ್ಯಕ್ರಮ ಮಾಡೋದು, ಡೊಂಗಿ ಕಾರ್ಯಕ್ರಮ ಮಾಡಿ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಆ ಪ್ರಕರಣ, ಸೌಜನ್ಯ ಪ್ರಕರಣವನ್ನ ಉಪಯೋಗಿಸ್ಕೊಂಡು ಅದರಿಂದ ದುಡ್ಡು ಮಾಡ್ಕೊಂಡ್ರು. ಇವತ್ತೇನಾಯ್ತು ಅವ್ರ ಪರಿಸ್ಥಿತಿ? ಅವ್ರಿಗೆ ಶಿವಗಣ ಅನ್ನೋರು ಎಲ್ಲಿ ಓಡಿ ಹೋಗಿದ್ದಾರೆ? ಅವ್ರಿಗೆ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ. ಈ ರಾಕೇಶ್ ಶೆಟ್ಟಿ ಮನೆಗೆ, ಅವನ ಆಫೀಸಿಗೆ ಹೋಗಿದ್ದಾರೆ ಈಗ. ನಾನು ಗಿರೀಶ್ ಮಟ್ಟಣ್ಣವ್ರು ನನ್ನ ಮೇಲೆ, ಆ ನಂತರ ಮಹೇಶ್ ಶೆಟ್ಟರ್ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕೋದಕ್ಕೆ ಚಿತ್ರಪ್ರಭಾ ಅಂತ ಹೇಳಿ ಒಬ್ಬ ಒಳ್ಳೆಯ ಹೋರಾಟಗಾರ್ತಿ, ಸೌಜನ್ಯ ನ್ಯಾಯಪರ ಇರುವಂತ ಹೋರಾಟಗಾರ್ತಿಗೆ ಒಂದು ಮಿಸ್ಗೈಡ್ ಮಾಡಿ ದಿಕ್ಕು ತಪ್ಪಿಸಿ, ಆನಂತರ ವಜ್ರದೇಹಿ ಅನ್ನುವಂತಹ ಒಬ್ಬ ಢೋಂಗಿ ಸ್ವಾಮಿ, ಅವನು ಢೋಂಗಿ ಸ್ವಾಮಿ, ಅವನ ಮೇಲೇನು ಕೂಡ FIR ಆಗಿದೆ ಇವತ್ತು.
15ನೇ ತಾರೀಕಿಗೆ ಯಾರು ರಾಕೇಶ್ ಶೆಟ್ಟಿ ಮತ್ತು ಆ ಕಾವಿಧಾರಿ ವಜ್ರದೇಹಿ ಅನ್ನೋನ ಮೇಲೇನು ಕೂಡ ಪ್ರಕರಣ ದಾಖಲಾಗಿದೆ, ಕಿಡ್ನಾಪ್ ಕೇಸ್ ಆಗಿದೆ. ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ಯಾರು ಸೌಜನ್ಯ ಹೋರಾಟವನ್ನ ದಿಕ್ಕು ತಪ್ಪಿಸುವಂತ ಪ್ರಯತ್ನ ಮಾಡಿದ್ರು ಅವರೆಲ್ಲರಿಗೂ ಕೂಡ ನರಕ ಅನ್ನೋದು ಶತಸಿದ್ಧ. ಈ ವಸಂತ ಗಿಳಿಯಾರನ್ನವನು ಬರೀ ಈ ಹೋರಾಟದಲ್ಲಿರುವಂತಹ ಯಾರು ವ್ಯಕ್ತಿಗಳಿದ್ದಾರೆ ಅವರ ವಿರುದ್ಧ ಕೆಟ್ಟ ಕೆಟ್ಟದಾಗಿ ಮತ್ತು ಅವ್ರ ಮನೆಯವ್ರ ಬಗ್ಗೆ, ಹೆಣ್ಮಕ್ಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಪೋಸ್ಟ್ ಹಾಕೋದಕ್ಕೆ ಒಂದು ಟೀಮ್ ರೆಡಿ ಮಾಡಿದ್ದ ಅವನು. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡೋದು, ಅವಾಚ್ಯವಾಗಿ ಬೈಯೋದು, ಇದೇ ದಂಧೆ ಮಾಡ್ತಾ ಇದ್ದಂತ ವಸಂತ್ ಗಿಳಿಯಾರ್ ಇವತ್ತು ಅರೆಸ್ಟ್ ಆಗಿದ್ದಾನೆ. ಇದು ಬರೇ ಅರೆಸ್ಟ್ ಅಲ್ಲ, ಮುಂದಿನ ದಿನಗಳಲ್ಲಿ ಇವರ ಜೀವನವೂ ಕೂಡ ನರಕ ಆಗುತ್ತೆ. ಆ ಮಾತನ್ನ ನಾನು ಹೇಳ್ತಾ ಇದ್ದೀನಿ, ಒಂದು ಸಂದೇಶವನ್ನು ಕೊಡ್ತಾ ಇದ್ದೀನಿ ನಾನು. ಈ ಹಿಂದೆನೂ ಕೂಡ ಅವರಿಗೆ ಸಾಕಷ್ಟು ಅವಕಾಶವನ್ನು ಕೊಟ್ವು. ದಯವಿಟ್ಟು ತಿದ್ಕೊಳ್ಳಿ, ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದೀರಿ, ತಪ್ಪು ತಪ್ಪಾಗಿ ನೀವು ಬಿಂಬಿಸ್ತಾ ಇದ್ದೀರಿ ಸೌಜನ್ಯ ಪ್ರಕರಣವನ್ನ. ನಿಜವಾದ ಅಪರಾಧಿಗಳನ್ನ ಬಚ್ಚಿಡೋದಕ್ಕೆ ಈ ನೀವು ದುಡ್ಡು ತಗೊಂಡು ಅವ್ರ ಕಡೆಂತ್ರ ಅವ್ರು ಹಾಕಿದಂತ ಬಿಸ್ಕೆಟ್ ತಿಂದು ಸೌಜನ್ಯ ಪ್ರಕರಣವನ್ನ ಹಾಳು ಮಾಡ್ತಾ ಇದೀರಿ ಅಂತೇಳಿ ಸಾಕಷ್ಟು ಸಾರಿ ಹೇಳಿದ್ವಿ ನಿಮಗೆ. ಆದ್ರೂ ಕೂಡ ನೀವು ನಿಮ್ಮ ದುರಹಂಕಾರವನ್ನ ಬಿಡಲಿಲ್ಲ, ನಿಮ್ಮ ಅಹಮನ್ನ ಬಿಡಲಿಲ್ಲ. ಆ ಕಾಳಿದೇವಿ ಶಿವನನ್ನೇ ದೂತನನ್ನಾಗಿ ಕಳಿಸಿದ್ಲು, ಅದಕ್ಕೆ ಕಾಳಿದೇವಿಗೆ ಶಿವದೂತಿ ಅಂತ ಹೇಳ್ತಾರೆ. ಮಹೇಶ್ ಶೆಟ್ರು ಅನೇಕ ಬಾರಿ ಹೇಳಿದ್ದಾರೆ, ತಿದ್ಕೊಳ್ಳಿ ನೀವು, ನಾವು ನಮ್ಮ ಹೋರಾಟ ಸತ್ಯದ ಹೋರಾಟ ಇದೆ, ಇವರೇ ಅತ್ಯಾಚಾರಿಗಳು, ಧರ್ಮೋದ್ಯಮಿಗಳೇ ಅತ್ಯಾಚಾರಿಗಳು, ಅವರ ಪರವಾಗಿ ನಿಂತ್ಕೋಬೇಡಿ ನೀವು ಅಂತ ಒಂದು ಸಂದೇಶವನ್ನ ಕೊಟ್ರು. ಆ ಮಾತನ್ನ ಈಗಲೂ ನಾನು ಹೇಳ್ತಾ ಇದ್ದೇನೆ, ತಿದ್ಕೊಂಡ್ರೆ ಸರಿ. ಈಗ ನೋಡಿ, ಈಗ ನಿಮ್ಗೆ ಏನ ಪರಿಸ್ಥಿತಿ ಆಗಿದೆ, ಇದು ಏನೂ ಅಲ್ಲ, ಮುಂದಿನ ದಿನಗಳಲ್ಲಿ ಇನ್ನೂ ನೀವು ನರಕವನ್ನ ಅನುಭವಿಸೇ ತೀರ್ತೀರಾ. ರಾಕೇಶ್ ಶೆಟ್ಟಿ ಹೋಗಿ ಅಣ್ಣಪ್ಪ ಸ್ವಾಮಿ ಬೆಟ್ಟದ ಮೇಲೆ ದೊಡ್ಡದಾಗಿ ಪ್ರಮಾಣ ಮಾಡಕ್ಕೆ ಹೋದ. ಸತ್ಯದ ದೇವರದು ಅಣ್ಣಪ್ಪ, ಏನಾಯ್ತು ಅವನ ಪರಿಸ್ಥಿತಿ ಇವತ್ತು? ಈ ಕ್ಷಣದಲ್ಲಿ ಅವನ ಮೇಲೆ ತನಿಖೆ ಮಾಡೋದಕ್ಕೆ ಇವತ್ತಿನ ಸ್ಟಾರ್ಟ್ ಆಗಿದೆ. ಪೊಲೀಸರು ಈ ಸಂದರ್ಭದಲ್ಲಿ ಅವನ ಪವರ್ ಟಿವಿ ಕಚೇರಿಯಲ್ಲಿ ಇವತ್ತಿದ್ದಾರೆ. ನಮ್ಮ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡೋದಕ್ಕೆ ಪ್ರಯತ್ನ ಪಟ್ಟಂತಹ ವಜ್ರದೇಹಿ ರಾಕೇಶ್ ಶೆಟ್ಟಿ ಅವನ ಮನೆ ಮುಂದೆ ಇವತ್ತು ಅವನ ಕಚೇರಿ ಮುಂದೆ ಪೊಲೀಸರು ನಿಂತ್ಕೊಂಡಿದ್ದಾರೆ. ವಸಂತ್ ಗಿಳಿಯಾರ್ ಅರೆಸ್ಟ್ ಆಗಿದ್ದಾನೆ. ಇದನ್ನ ಅರ್ಥ ಮಾಡ್ಕೋಬೇಕು. ಆನಂತರ ಇವರನ್ನ ಶಿವಗಣ ಅಂತಂತವ್ರು ಮತ್ತು ಈ ಧರ್ಮ ಸಂರಕ್ಷಣಾ ವೇದಿಕೆಯಲ್ಲಿ ಬಂದವರು ಭಾರಿ ಒಂದು ಏನೋ ಇನ್ನಂತ ಹೇಳದವ್ರನ್ನ ಅವ್ರಿಗೆ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ, ಎಲ್ಲಿದ್ದೀರಪ್ಪ ನೀವು ರಕ್ಷಣೆ ಮಾಡೋರು, ರಕ್ಷಣೆ ಕೊಡ್ತಾನೆ ನಿಮಗೆ ಅಂತ ಹೇಳಿದ್ರಲ್ಲ. ಅದೇ ಮಹೇಶ್ ಶೆಟ್ಟಿ ತಿಮ್ರೋಡ್ ಅವ್ರು ಹೇಳಿದ್ರು, ರಕ್ಷಣೆ ಕೊಡೋದಲ್ಲ, ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರು ಶಿಕ್ಷೆ ಕೊಡ್ತಾನಂತ ಹೇಳಿ ಮಹೇಶ್ ಶೆಟ್ಟರ್ ಹೇಳಿದ್ರು. ಆ ಮಾತೆ ಮಹೇಶ್ ಶೆಟ್ಟರ್ ಮಾತು ಇವತ್ತು ನಿಜ ಆಗಿದೆ.
ಇವ್ರ ಮಾತು ಸುಳ್ಳಾಗಿದೆ. ಹಾಕಿ ನೋಡಿ ವಿಡಿಯೋನ ನೀವು ಧರ್ಮ ರಕ್ಷಣಾ ವೇದಿಕೆಯಲ್ಲಿ. ನಮ್ಮ ಶಿವಗಣಿಗೆ ರಕ್ಷಣೆ ಕೊಡ್ತೀನಿ ಅಂತ ಕೊಡ್ರಪ್ಪ, ಹೋಗ್ರಿ. ಆ ಏನ್ ಧರ್ಮೋದ್ಯಮಿಗಳು ಹೇಳಿದ್ರಲ್ಲ ನೀವು ರಕ್ಷಣೆ ಕೊಡ್ತೀರಿ ಅಂತ ಹೇಳಿ ಪೊಲೀಸರು ಹಿಡ್ಕೊಂಡು ಹೋಗ್ತಾವ್ರೆ. ನಿಮ್ಮ ಗಣನ್ನ, ನಿಮ್ಮ 420 ಗಣನ್ನ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಶಿವಗಣ ಅನ್ಬೇಡಿ ನೀವು. ಶಿವಗಣ ಅಂತ ಹೇಳಿ ನೀವು ಹಿಂದೂ ಧರ್ಮದ ದೇವರನ್ನ, ಮಹಾದೇವನಿಗೆ ನೀವು ಇನ್ಸಲ್ಟ್ ಮಾಡಿದೀರಾ ನೀವು. ಇದೇ ವಸಂತ ಗಿಳಿಯಾರ ನಮ್ಮ ಕರೆದಿದ್ರು ಯಾರು, ನಮ್ಮ ಗಾಣಿಗರು, ದಿನೇಶ್ ಗಾಣಿಗರು ಕರೆದಾಗ ಸುಳ್ಳು ಪ್ರಮಾಣ ಮಾಡಿದ, ಅದಕ್ಕಾಗಿ ಇವತ್ತು ಶಿಕ್ಷೆ ಆಗಿದೆ, ಅದಕ್ಕಾಗಿ ಶಿಕ್ಷೆ ಆಗಿದೆ ಇವತ್ತು ಅವನಿಗೆ. ಇದನ್ನ ಅರ್ಥ ಮಾಡ್ಕೋಬೇಕು. ಇಡೀ ಈ ಹೋರಾಟದಲ್ಲಿ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಮತ್ತು ಚಾಮುಂಡೇಶ್ವರಿ ದೇವಿ ಎದ್ದು ನಿಂತಿದ್ದಾಳೆ ಇವತ್ತು. ಸೌಜನ್ಯಾಳ ರೂಪದಲ್ಲಿ ಚಾಮುಂಡೇಶ್ವರಿನೇ ಎದ್ದು ನಿಂತಿದ್ದಾಳೆ. ಇದನ್ನ ಅರ್ಥ ಮಾಡ್ಕೋಬೇಕು. ಈ ಸತ್ಯದ ಹೋರಾಟ ನೋಟಾದಲ್ಲಿನೂ ಕೂಡ ಏನೇನು ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರಲ್ಲ, ಸುಳ್ಳು ಸುಳ್ಳು ಪ್ರೊಪಗಂಡ ಮಾಡ್ತಾ ಇದ್ದಾರೆ. 350 ರೂಪಾಯಿ ಕಟ್ಟಾಗತ್ತೆ ನೋಟಾಕ್ ಹಾಕಿದ್ರೆ ಅಂತ ಹೇಳಿ ಇದೇ ಗಿಳಿಯಾರನ ಟೀಮ್ನವರೇ ಮಾಡ್ತಾ ಇರುವಂತಹ ಥರ್ಡ್ ಕ್ಲಾಸ್ 420 ಕೆಲಸ. ದಯವಿಟ್ಟು ಜನಸಾಮಾನ್ಯರು ಕೂಡ ಈ ತರ ಫೇಕ್ ಪೋಸ್ಟ್ ಗಳನ್ನ ನಂಬಬೇಡಿ. ದುಡ್ಡಿಗೋಸ್ಕರ ಏನ್ ಬೇಕಾದ್ರೂ ಮಾಡುವಂತಹ ಕಿರಾತಕರವರು, 420ಗಳವರು, ಗಿಳಿಯಾರ್ನಂತವರು, ಅವರೇ ಈ ಪೋಸ್ಟ್ ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿಯ ಪೋಸ್ಟ್ ಅನ್ನೇ ಫೇಕ್ ಮಾಡಿದಂತವನವನು. ಸೌಜನ್ಯ ಪ್ರಕರಣ ಫೇಕ್ ಮಾಡಿರಲ್ವಾ ಅವರು? ದಯವಿಟ್ಟು ಮತದಾರರು ಇದನ್ನ ಅರ್ಥ ಮಾಡ್ಕೊಳ್ಳಿ. ನೋಟಾವನ್ನ ಅದ್ರ ಸಲುವಾಗಿ ನಾವು ಅಭಿಯಾನವನ್ನ ಮಾಡ್ತಾ ಇದ್ದೀವಿ. ಈ ಅತ್ಯಾಚಾರ ಪ್ರಕರಣಗಳಿಗೆ ಒಂದು ಅಂತ್ಯ ಆಗ್ಬೇಕು, ಒಂದು ನ್ಯಾಯ ಸಿಗಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾನು ಈ ಮುಖ್ಯಮಂತ್ರಿಗಳಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ದಯವಿಟ್ಟು ತಾವು ಹೇಳಿದ್ದು ನಮಗೆ ನಿಜವಾಗಲೂ ಬಹಳ ಖುಷಿಯಾಗಿದೆ. ಮಾನ್ಯ ಸಿದ್ದರಾಮಯ್ಯನವರು ಇಂತಹ ವ್ಯಕ್ತಿಗಳ ವಿರುದ್ಧ ನಾವು ಕ್ರಮ ತಗೊಳ್ತೇವೆ ಮತ್ತು ತಾರ್ಕಿಕ ಅಂತ್ಯವನ್ನ ಮುಟ್ಟಿಸ್ತೇವೆ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ನಿಮಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಈ ಫೇಕ್ ಪೋಸ್ಟ್ ಮಾಡುವಂತವ್ರು ಮತ್ತು ಈ ಕಲಹಗಳನ್ನ ಹಚ್ಚುವಂತವ್ರು, ಎರಡು ಕೋಮುಗಳ ನಡುವೆ ಕಲಹ ಹಚ್ಚುವಂತವ್ರ ವಿರುದ್ಧ ನಿರ್ದಾಕ್ಷಿಣ್ಯವಾದಂತಹ ಕ್ರಮಗಳನ್ನ ನೀವು ತಗೋಬೇಕು ಅಂತ ಈ ರಾಜ್ಯದ ಮತದಾರರ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಏನು ಗಿಳಿಯಾರು ಮಾಡಿದ್ದ ಅದಕ್ಕೆ ಅವನು ಅನುಭವಿಸ್ತಾ ಇದ್ದಾನೆ. ಅವನು ಮಾಡಿರುವಂತಹ 420 ಕೆಲಸಕ್ಕೆ ಇನ್ನು ಮೇಲಾದ್ರೂ ಎಚ್ಚರಿಕೆಯನ್ನ ವಹಿಸ್ಕೋಬೇಕು ನೀವು. ಇನ್ನು ಮೇಲಾದ್ರೂ ಕೂಡ ಸುಧಾರಿಸ್ಕೊಳ್ಳಿ. ಸುಧಾರಿಸ್ಕೊಳ್ಳದೆ ಸುಖ ಸುಮ್ಮನೆ ನಮ್ಮ ಮೇಲೆ ಹೋರಾಟಗಾರರಿಗೆ ಅವಮಾನ ಮಾಡೋದು, ತೇಜೋವಧೆ ಮಾಡೋದು, ಹೆಣ್ಣು ಮಕ್ಕಳಿಗೆ ತೇಜೋವಧೆ ಮಾಡುವಂತ ಕೆಲಸ ಮಾಡಿದ್ರೆ ಇನ್ನು ಮುಂದೆ ನೀವು ನರಕ ಅನುಭವಿಸ್ತೀರ ಅನ್ನೋ ಮಾತನ್ನ ನಾನು ಹೇಳ್ತಾ ಇದ್ದೇನೆ. ಕರೀರಿ ನಿಮ್ಮನ್ನ ರಕ್ಷಣೆ ಮಾಡ್ತಾರೆ ಅಂತ ಸುಳ್ಳು ಸುಳ್ಳು ಹೇಳಿದ್ರಲ್ಲ, ಫೇಕ್ ಹೇಳಿದ್ರಲ್ಲ ಶಿವಗಣ ಅಂತೇಳಿ, ಕರೀರಿ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ.
ಧನ್ಯವಾದ.